ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇನ್ನು ಇವತ್ತು ವಿಷಯದಲ್ಲಿ ಬೋಟ್ ನೆಕ್ ಕಟಿಂಗು ಮತ್ತು ಪ್ರಿನ್ಸಸ್ ಕಟಿಂಗ್ ಎರಡು ಒಂದೇ ಬ್ಲೌಸಲ್ಲಿ ಬರುತ್ತೆ. ಅದು ಯಾವ ಥರ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ನಾನು ಫಸ್ಟು ಫೋಟೋಸ್ ತೋರಿಸಿದ್ನಲ್ಲ, ಆ ಥರ ಅವ್ರಿಗೆ ಬೋಟ್ ನೆಕ್ಕಲ್ಲಿ ಆ ಥರ ನೆಕ್ ಡಿಸೈನ್ ಬೇಕಂತೆ. ಮತ್ತು ಫ್ರಂಟಲ್ಲಿ box shape, normal sleeve, half sleeve ಹೇಳಿದ್ದಾರೆ ಅವರು. ನೋಡಿ, ನಾನು ಇದು pink colour, light pink colour blouse piece. ಇದು ಬ್ಲೌಸ್ ಪೀಸ್ಗೆ ಸಿಲ್ವರ್ ಕಲರು ಫ್ಲವರ್ ಬಂದಿದೆ ಅಲ್ಲಲ್ಲಿ. ನಾನು ನೋಡಿ ಇದು ಪಿಂಕ್ ಕಲರ್ ಲೈನಿಂಗ್ ತೊಗೊಂಡು ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು ಅವರು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ ಅವರು, ನಾರ್ಮಲ್ ಬ್ಲೌಸು. ಅಲ್ಲಿ ಬೋಟ್ ನೆಕ್ಕು ಮಾಡಬೇಕು. ನಾನು ಲೆಂತ್ ನೋಡ್ಕೊಳ್ತೀನಿ, ಇದು ಎಷ್ಟು ಲೆಂತ್ ಇದೆ ಅಂತ. ಇದು 14.5 ಏನೋ ಇದೆ. 14.5ಗೆ ಕೆಳಗಡೆಗೆ ಅರ್ಧ ಇಂಚು, ಮೇಲುಗಡೆಗೆ ಅರ್ಧ ಇಂಚು ಅಟ್ಯಾಚಿಂಗಿಗೆ ಹೋಗುತ್ತೆ. ನಾನು 15.5 ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಅವ್ರಿಗೂ ಶೋಲ್ಡರು ತೊಗೊಂಡಿದ್ದೆ ನಾನು ಅಳತೆ, ಅವ್ರು ಬಂದಾಗ 15 ಇತ್ತು ಅವ್ರಿಗೆ. 15 ಅಂದರೆ 7.5 ತೊಗೊಂಡಿದ್ದೀನಿ ನಾನು, ಅದಕ್ಕೇನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡಿಲ್ಲ. 15 ಇತ್ತು, ಅದಕ್ಕೆ 7.5 ತೊಗೊಂಡಿದ್ದೀನಿ. 7.5ಗೆ ನೋಡಿ ಇವಾಗ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಇವಾಗ ನಾನು ಶೋಲ್ಡರ್ ಅದು 2.5 ಇತ್ತು ರೆಡಿ, ನಾನು 3.25 ತೊಗೊಳ್ತೀನಿ ನಾನು. ಯಾಕಂದರೆ ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ. ಅದಕ್ಕೆ ನಾನು 3.5 ತೊಗೊಳ್ತೀನಿ. 3.5 ತೊಗೊಂಡು ಈಗ ಬ್ಯಾಕು ಎಷ್ಟು ಅಳತೆ ಬ್ಲೌಸ್ನಲ್ಲಿ ನೋಡ್ತೀನಿ, ಅದಕ್ಕೆ 1 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಅದು ಬ್ಯಾಕು ಡಾಟ್ ಇಡಬೇಕಲ್ವ, ಅದಕ್ಕೆ. ಆಮೇಲೆ ತಿರ್ಗಿ ಎಷ್ಟು ಎಕ್ಸ್ಟ್ರಾ 2 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮತ್ತು ಇದು ಸ್ಲೀವ್ ಅಟ್ಯಾಚಿಂಗು ಆಗಿರುತ್ತಲ್ವ ಸೈಡಲ್ಲಿ, ಅದನ್ನು ಲೆಂತ್ ಇಟ್ಕೊಂಡು ನೋಡ್ತೀನಿ, ಅದು ಎಷ್ಟು ಉದ್ದ ಇದೆ ಅಂತ ಇಟ್ಕೊಂಡು ಮಾರ್ಕ್ ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಇವಾಗ ನೋಡಿ, ಇದು 7.5 ಇದೆ. ಇದು ನಾನು ಆರ್ಮೋಲು 7 ತೊಗೊಳ್ತೀನಿ ನಾನು, ಯಾಕಂದರೆ ಶೋಲ್ಡರ್ 7.5 ಇರೋದ್ರಿಂದ ಬೋಟ್ ನೆಕ್ಕು ಇದು ನಾನು 7 ತೊಗೊಳ್ತೀನಿ. ಅರ್ಧ ಇಂಚು ಮೈನಸ್ ಮಾಡ್ಕೊಳ್ತೀನಿ ನಾನು. ಮೈನಸ್ ಮಾಡಿಕೊಂಡು ಒಂದು ಅರ್ಧ ಇಂಚು ಒಂಥರ ಕ್ರಾಸ್ ಶೇಪ್ ಥರ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ಇದು ಅದು ಚೆಸ್ಟು ಹತ್ತಿರೋದ್ರಿಂದ ಅದು ಅಲ್ಲಿಗೆ ಒಂದು ಸ್ವಲ್ಪ ರಿಂಕಲ್ಸ್ ಥರ ಬಂದುಬಿಡುತ್ತೆ ಅದು. ಅದಕ್ಕೆ ನಾವು ಒಂದು ಅರ್ಧ ಇಂಚು ಒಳಗಡೆ ತೊಗೊಂಡು ಒಂದು ಸ್ವಲ್ಪ ಶೇಪ್ ತೊಗೋಬೇಕು. ತೊಗೊಂಡಾಗ ಅದು ಮಾರ್ಕಿಂಗ್ ಆಗುತ್ತೆ. ಇವಾಗ ಬೋಟ್ ನೆಕ್ಕು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬಾಕ್ಸ್ ಶೇಪಲ್ಲಿ. ಅದು 7.5ಯಲ್ಲಿ 3.5 ಹೋದರೆ 4 ಇಂಚು, 4 ಇಂಚಿಗೆ ಬಾಕ್ಸ್ ಶೇಪು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡ್ಕೊಂಡು ನೋಡಿ ಚೆಸ್ಟು ಎಷ್ಟಿದೆ ಅಂತ ಮೆಜರ್ಮೆಂಟ್ ಬ್ಲೌಸಲ್ಲಿ ನೋಡ್ತೀನಿ ನಾನು. ಮೆಜರ್ಮೆಂಟ್ ಬ್ಲೌಸಲ್ಲಿ 10 ಇದೆ. ಅದು 10ಗೆ 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. 2 ಇಂಚಿಗೆ ಒಳಗಡೆಗೆ ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ಬೇಕು, ಸ್ಟಿಚಿಂಗ್ ಹಾಕ್ಬೇಕಲ್ವ ಎಕ್ಸ್ಟ್ರಾ ಸ್ಟಿಚಿಂಗ್ಗೆ. ಅದಕ್ಕೆ ನೋಡಿ ನಾನು ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇವಾಗ. ನೋಡಿ ಮಾರ್ಕಿಂಗ್ ಎಲ್ಲ ಆಯಿತು. ಇದು ಎಲ್ಲ ಆಯಿತು. ಇವಾಗ ಇದು ಅವ್ರಿಗೆ 2 ಇಂಚು ಬ್ಯಾಕ್ ನೆಕ್ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಬ್ಯಾಕ್ ನೆಕ್ ಮಾರ್ಕ್ ಮಾಡಿಕೊಂಡು ಅವ್ರಿಗೆ ಓಪನ್ ಬೇಡವಂತೆ, ಕ್ಲೋಸ್ ಬೇಕಂತೆ ಅದು. ಅದಕ್ಕೆ ನಾನು ಅದು 2 ಇಂಚು ಮಾರ್ಕ್ ಮಾಡಿಕೊಂಡು ಅದು ಸ್ವಲ್ಪ ರೌಂಡ್ ಶೇಪ್ ಥರ ಒಂದು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅದು ಆಮೇಲೆ ನಾನು ಕ್ಯಾನ್ವಾಸ್ಗೆ ಹಾಕ್ಕೊಂಡು ನಾನು ಅದಲ್ಲೇ ನೆಕ್ಕು ಡಿಸೈನ್ ಮಾಡ್ಕೊಳ್ತೀನಿ ನಾನು ಇವಾಗ ಅದು. ಇವಾಗ ನಾನು ಫ್ರಂಟ್ನ ನೋಡ್ತಾ ಇದ್ದೀನಿ. ಫ್ರಂಟು ಆರ್ಮೋಲ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಅದು 8.5 ಬಂದಿದೆ. ಅದರಲ್ಲೂ ಕರೆಕ್ಟಾಗಿ 8.5ನೇ ಬಂದಿತ್ತು ಅದು. ಇವಾಗ ಬ್ಯಾಕ್ ನೆಕ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ನೆಕ್ಕೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ವೈಟ್ ಕ್ಯಾನ್ವಾಸ್ ಮೇಲೆ ನೆಕ್ ಡಿಸೈನ್ ಮಾಡಿಕೊಂಡು ಆಮೇಲೆ ಅದು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಇವಾಗ ನಿಮಗೆ ತೋರ್ಸೋಕ್ಕೆ ಈ ಥರ ನೆಕ್ ಡಿಸೈನ್ ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಇದು light pink colour blouse piece, silver colour buttas ಬಂದಿದೆ ಮತ್ತು ಸಿಲ್ವರ್ ಕಲರು 1.5 ಇಂಚು ಬಾರ್ಡ್ರ್ ಬಂದಿದೆ. ಅವರು ಸಿಲ್ವರ್ ಕಲರಲ್ಲಿ ಪೈಪಿಂಗ್ ಕೊಡಿ ಅಂತ ಹೇಳಿದ್ದಾರೆ. ಅದು ಹೊಲಿಯುವಾಗ ಸಿಲ್ವರ್ ಕಲರ್ ಪೈಪಿಂಗ್ ಕೊಡ್ತೀನಿ. ಈಗ ಬ್ಯಾಕ್ದು ಕಟ್ಟಿಂಗ್ ಆಯಿತು. ಈಗ ಫ್ರಂಟ್ ಕಟ್ಟಿಂಗ್ ಮಾಡ್ಕೊಳ್ತೀನಿ. ಫ್ರಂಟಿಗೆ ಮಾಮೂಲಿ ಒಂದು ಅರ್ಧ ಇಂಚು, ಮಾಮೂಲಿ ಅವ್ರನ್ನ ಬ್ಯಾಕ್ ಹೆಂಗೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀರೋ ಹಂಗೆ ಮಾಡ್ಕೊತೀನಿ. ಆಮೇಲೆ ಅದ್ರ ಮೇಲೆ 1 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ಬ್ಯಾಕು 14 ಇದೆ ಅಂದರೆ ಫ್ರಂಟಲ್ಲಿ ನಮಗೆ 1 ಇಂಚ್ ಎಕ್ಸ್ಟ್ರಾ ಅಂದರೆ ಅಟ್ಯಾಚಿಂಗ್ ಹೋಗುತ್ತೆ. ಇನ್ನು 1.5 2 ಇಂಚ್ ಎಕ್ಸ್ಟ್ರಾ ಮತ್ತು 3 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು ನಾವು ಇವಾಗ ಇದನ್ನು ತಗೊಂಡು ಅದು 16 ಇತ್ತು ಅನಿಸುತ್ತೆ, 16 ಇತ್ತು ಅನಿಸುತ್ತೆ, ಹಾಂ 15 ಇತ್ತು ಅನಿಸುತ್ತೆ. ಇವರು ನಾನು 17 ತೊಗೊಂಡು, 17 ತೊಗೊಂಡು ಇವಾಗ ಬ್ಯಾಕು ಮಾರ್ಕ್ ಮಾಡ್ಕೊಂಡಿದ್ನು, ಕಟ್ಟಿಂಗ್ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಶೋಲ್ಡರು ಮತ್ತು ಸೈಡು ಆರ್ಮೋಲು ಎಲ್ಲ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಳ್ತೀನಿ ನಾನು. ಲೈನ್ ಹಾಕ್ಕೊಂಡು ಶೋಲ್ಡರಿಗೆ ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ತೀನಿ ಇವಾಗ ನಾನು. ಅದು ಅರ್ಧ ಇಂಚ್ ಶೋಲ್ಡರ್ ಅಡ್ಜಸ್ಟ್ ಮಾಡಬೇಕಲ್ಲ, ಅದನ್ನು ಲೈನ್ ಹಾಕ್ಕೊಳ್ತೀನಿ. ಲೈನ್ ಹಾಕ್ಕೊಂಡು ಇವಾಗ ನಾನು ಅದು ಲೆಂತ್ ನೋಡ್ಕೊಳ್ತೀನಿ. ಫ್ರಂಟು ನೆಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ನೋಡ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮುಂದೆಗಡೆ ಅವರಿಗೆ ಬಾಕ್ಸ್ ಶೇಪು ಅಂತ ಇದು ರೌಂಡ್ ಇದೆ, ಇದು ನಾನು ಬಾಕ್ಸ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ನಾನು ಮಾರ್ಕ್ ಮಾಡ್ಕೋಬೇಕಾದ್ರೆ ನಾನೀಗ ಸ್ಟ್ರೈಟ್ ಮಾರ್ಕ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಇಂಚು ಒಳಗೆ ತಗೊಳ್ತೀನಿ, ಯಾಕಂದರೆ ಸ್ಟ್ರೈಟ್ ನಾವು ಮಾರ್ಕ್ ಮಾಡ್ಕೊಂಡಾಗ ತುಂಬ ಅಗಲ ಬಂದ್ಬಿಡುತ್ತೆ ಅದು. ಅದಕ್ಕೆ ನಾವು ಅರ್ಧ ಇಂಚು ಒಳಗಡೆ ತಗೋಬೇಕು. ಇದೆಲ್ಲ ಟೈಲರ್ಸುಗಳು ಮಾಡುವಾಗ ಸ್ವಲ್ಪ ಟಿಪ್ಸುಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಕಟ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನನಗೆ ಗೊತ್ತಿರೋಂಥ ಟಿಪ್ಸುಗಳನ್ನೆಲ್ಲ ಹೇಳ್ತಾ ಇರ್ತೀನಿ, ನೀವು ನೋಡಿ ಮಾಡೋವಾಗ ಈ ಥರ ಮಾಡ್ಕೊಳ್ಳಿ. ಬಾಕ್ಸ್ ಶೇಪು ಫ್ರಂಟಲ್ಲಿ ತುಂಬ ಬ್ರಾಡ್ ಇದೆ ಅಂದಾಗ ನಾವು ಅದು ಸ್ಟ್ರೈಟಾಗಿ ಹಾಕ್ಕೊಳ್ಬಾರ್ದು, ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಒಳಗೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನಾನಿವಾಗ ಮುಂದೆಗಡೆ ಪ್ರಿನ್ಸಸ್ ಕಟ್ಟಿಂಗ್ ಮಾಡಬೇಕಿತ್ತಲ್ವ, ಅದಕ್ಕೆ ಚೆಸ್ಟು ಡಾಟ್ ಪಾಯಿಂಟ್ ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ ನಾನು. ಅದು 9.5 ಇತ್ತು.
ನಾನು 10 ತೊಗೊಳ್ತಾ ಇದ್ದೀನಿ. 10 ತೊಗೊಂಡು ನೋಡಿ ಇವಾಗ ಅದು ಬಟ್ಟೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ತೀನಿ. ಒಂದು ಅರ್ಧ ಇಂಚ್ ಕಾಲು ಇಂಚ್ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಕಮ್ಮಿ ಮಾತ್ರ ಇರಬಾರ್ದು. ಇಲ್ಲಾಂದರೆ ಆಮೇಲೆ ಮುಂದೆಗಡೆ ಚೆಸ್ಟು ಅದು ಕ್ಲೀನಾಗಿ ಕುತ್ಕೊಳ್ಳಲ್ಲ. ಅದು ಮುಂದೆಗಡೆ 3 ಇಂಚು ಇತ್ತು, ಅದಕ್ಕೆ ಅರ್ಧ ಇಂಚು ಫೋಲ್ಡಿಂಗ್ಗೆ 3.5 ಇಂಚ್ ತೊಗೊಳ್ತೀನಿ. ಮತ್ತು ಡಾಟ್ ಪಾಯಿಂಟಲ್ಲಿ 4 ಇಂಚಿತ್ತು, ಅದಕ್ಕೆ ಒಂದು 4.5 ತೊಗೊಳ್ತೀನಿ ನಾನು. ಅದನ್ನು ಮೆಜರ್ಮೆಂಟ್ ನೋಡಿಕೊಂಡು ಮಾಡ್ಕೋಬೇಕಿದು. ಪ್ರಿನ್ಸಸ್ ಕಟ್ ಬ್ಲೌಸ್ ಬರುತ್ತೆ ಇದು. ಅದಕ್ಕೆ 2 ಇಂಚು ಡಾಟ್ ಪಾಯಿಂಟು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ತೀನಿ. ಆ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಮೇಲುಗಡೆ 4 ಇಂಚಿಗೆ, ಕೆಳಗಡೆ 3 ಇಂಚಿಗೆ. ನೋಡಿ ಈ ಥರ ಶೇಪ್ ಕೊಟ್ಕೊಳ್ತೀನಿ ನಾನು ಪ್ರಿನ್ಸಸ್ ಕಟ್ಟಿಗೆ. ನೋಡಿ ಇವಾಗ ಹಿಂಗೆ ಈ ಥರ ಬರುತ್ತೆ ಅದು, ಸ್ಟ್ರೈಟ್ ಬರಲ್ಲ ಅದು. ಈ ಥರ ಕೊಟ್ಟಾಗ ಅದು ಕ್ಲೀನಾಗಿ ಶೇಪ್ ಕೂರುತ್ತೆ ಅಲ್ಲಿ. ನಾನು ಸೈಡಲ್ಲಿ ಇವರು ಆರ್ಮೋಲ್ ಹತ್ರ ಇವರು ಮಾರ್ಕ್ ಮಾಡ್ಕೊಂಡಿರ್ತಾರೆ ಪ್ರಿನ್ಸಸ್ ಕಟ್ಟಿಗೆ, ಅದೆಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಕೊಳ್ತೀನಿ ನಾನು. ನಾನು ಫ್ರಂಟದು ಅಟ್ಯಾಚ್ ಮಾಡ್ಕೊಂಡಿದ್ರಲ್ಲ ಎಲ್ಲಿಗೆ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ಶೇಪ್ ತಗೊಳ್ತೀನಿ ನಾನು. ಇದು ಇವಾಗ ಇದು ಪ್ರಿನ್ಸಸ್ ಕಟ್ಟು ಬ್ಲೌಸ್ ಕಟ್ಟಿಂಗ್, ಇದು boat neck princess cut blouse cutting ಇದು. ನಾನು ಈ ಥರ ಮಾಡೋದು princess cut boat neck blouse cutting. ನೋಡ್ಕೊಳ್ತೀನಿ ಅದು ಸೈಡ್ ಪೀಸಲ್ಲಿ ಎಷ್ಟು ಎಕ್ಸ್ಟ್ರಾ ಇದೆ ಅಂತ ನೋಡಿಕೊಂಡು ಅದಕ್ಕೆ 2 ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಶೇಪು ಕ್ರಾಸಾಗೇ ಬರುತ್ತೆ, ಸ್ಟ್ರೈಟ್ ಬರೋಲ್ಲ. ಯಾಕಂದರೆ ನಾವು ಅಲ್ಲಿ ಕೆಳಗಡೆ 2 ಇಂಚ್ ಡಾಟ್ ಇಟ್ಕೊಂಡಿರ್ತೀರಲ್ವ, ಆ ಬಟ್ಟೆ ಎಕ್ಸ್ಟ್ರಾ ಬರುತ್ತೆ. ನೋಡಿ ಇವಾಗ ಇದಕ್ಕೆ ಇಷ್ಟು ಬರುತ್ತೆ. ನಾನು ಒಂದು ಅರ್ಧ ಇಂಚು ಬಿಟ್ಟು ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ತೀನಿ ನಾನಿದು. ಮುಂದೆಗಡೆನೂ ನೋಡ್ಕೊಳ್ತೀನಿ ನಾನು ಇವಾಗ ಅದನ್ನು ಎಷ್ಟಿದೆ ಅಂತ ನೋಡಿಕೊಂಡು. ಮುಂದೆಗಡೆ ಡಾಟ್ ಏನಿಲ್ಲ ಇದಕ್ಕೆ, ಅದಕ್ಕೂ ಅದೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಯಾಕಂದರೆ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಬೇಕಲ್ವ ಬಟ್ಟೆ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇವಾಗ ಇದು ಆಯಿತು ನೋಡಿ, ಫ್ರಂಟ್ ಆಯಿತು, ಬ್ಯಾಕ್ ಮೊದಲೇ ಆಗಿತ್ತು, ಇದು ಫ್ರಂಟ್. ಇದು front princess cut boat neck blouse cutting ಇದು. ನೋಡಿ ಈ ಥರ ಬರುತ್ತೆ ಬೋಟ್ ನೆಕ್ ಬ್ಲೌಸ್ ಕಟ್ಟಿಂಗು. ಇದಕ್ಕೆ 2 ಇಂಚ್ ಎಕ್ಸ್ಟ್ರಾ ತಗೊಳ್ತೀನಿ. ಅಂದರೆ ಅವರು ಬಟ್ಟೆ ಒಳಗಡೆ ಜಾಸ್ತಿ ಬಿಡಿ ಅಂತ ಹೇಳಿದರು. ಇಲ್ಲಾಂದರೆ ಒಂದು ನಾರ್ಮಲ್ 1.5 ಇಂಚ್ ಇಟ್ಕೊಳ್ತೀನಿ, ಹೇಳಿದ್ರೆ ಒಂದು 2 ಇಂಚು ಬಟ್ಟೆ ಎಕ್ಸ್ಟ್ರಾ ಬಿಡ್ತೀನಿ ನಾನು. ನೋಡಿ ಅಲ್ಲೊಂಚೂರು ಸ್ವಲ್ಪ ಶೇಪು ಕಟ್ ಮಾಡ್ಕೊಳ್ಬೇಕದು, ಇಲ್ಲಾಂದರೆ ಒಂಥರ ಚೂರು ರಿಂಕಲ್ಸ್ ಥರ ಬರುತ್ತೆ ಅದು. ಒಂದು ಅರ್ಧ ಇಂಚಷ್ಟು ಕಟ್ ಮಾಡ್ಕೊಬೇಕು. ಮುಂದೆಗಡೆ ಅದು ಡಾಟ್ ಪಾಯಿಂಟು ಕೆಳಗಡೆ ಬರುತ್ತಲ್ಲ, ಅದು 2 ಇಂಚಷ್ಟು ಕಟ್ ಮಾಡ್ಕೊಳ್ಬೇಕು ನಾವಿದು. ಇದು ಆಯಿತು. ಇವಾಗ front boat neck princess cut blouse ನೋಡಿ ಈ ಥರ ಬರುತ್ತೆ. ಇವಾಗ ನಾನು ಸ್ಲೀವ್ ಕಟ್ಟಿಂಗ್ ಮಾಡ್ಕೊಳ್ತೀನಿ.
ಸ್ಲೀವ್ ಕಟ್ಟಿಂಗ್ಗೆ ಎರಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಫೋಲ್ಡಿಂಗು ನಮ್ಮ ಕಡೆ ಬರುತ್ತೆ, ಓಪನು ಈ ಕಡೆ ಬರುತ್ತೆ. ಮುಂದೆ ನಾನು ಮಾಮೂಲಿ ಲೈನ್ ಹಾಕ್ಕೊಳ್ತೀನಿ. ನಾನು 1 ಇಂಚ್ ಎಕ್ಸ್ಟ್ರಾ ಫೋಲ್ಡಿಂಗ್ ಹಾಕ್ಕೊಳ್ತೀನಿ. ಫೋಲ್ಡಿಂಗ್ ಹಾಕ್ಕೊಂಡು ಬ್ಲೌಸ್ ಪೀಸ್ ಹಾಕ್ಕೊಳ್ತೀನಿ. ಬ್ಲೌಸ್ ಪೀಸ್ ಅವರು ಬಫ್ ಬ್ಲೌಸ್ ಪೀಸು ಬಫ್ ಸ್ಲೀವ್ದು ಮೆಜರ್ಮೆಂಟ್ ಕೊಟ್ಟಿದ್ದರು. ನಾನು ಅದನ್ನೇ ಸ್ಟ್ರೈಟಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಅದು ಸುತ್ತಳತೆ ಮಾರ್ಕ್ ಮಾಡಿಕೊಂಡು 2 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಲೆಂತ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಆರ್ಮೋಲು ಫ್ರಂಟು ಬ್ಯಾಕು, ಫ್ರಂಟೂ ಬ್ಯಾಕು ಸ್ಲೀವ್ ಅಟ್ಯಾಚ್ ಆಗುತ್ತಲ್ಲ, ಅದು ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ತೀನಿ ನಾನು ಇವಾಗಿದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಸ್ಲೀವ್ದು ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಮುಂದೆಗಡೆ ಸ್ಲೀವ್ದು, ಹಿಂದೆಗಡೆ ಸ್ಲೀವ್ದು ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ಲೀವ್ ಎಲ್ಲ ಕಟಿಂಗ್ ಆಯಿತು, ಫ್ರಂಟು ಬ್ಯಾಕ್ ಎಲ್ಲ ಆಯಿತು. ಇವಾಗ ಸ್ಲೀವ್ ಲಾಸ್ಟು ಈ ಥರ ಬರುತ್ತೆ ಇದು. ನೋಡಿ, ಇವಾಗ ಸ್ಲೀವ್ ಕಟ್ಟಿಂಗ್ ಎಲ್ಲ ಆಯಿತು. ನಾನು ನ್ಯಾಚ್ ಹೊಡ್ಕೊಳ್ತೀನಿ, ಮೂರು ಕಡೆ ನ್ಯಾಚ್ ಹೊಡ್ಕೊಳ್ತೀನಿ. ಎಲ್ಲಿ ಅಟ್ಯಾಚಿಂಗ್ ಮಾಡಬೇಕು ಮತ್ತು ಕೆಳಗಡೆ ಯಾವ ಸೆಂಟ್ರ್ ಪಾಯಿಂಟ್ ಯಾವುದು ಅಂತೆಲ್ಲ ಅಟ್ಯಾಚಿಂಗ್ ಮಾಡ್ಕೊಳ್ತೀನಿ ನಾನು ಇವಾಗ. ನೋಡಿ, ಇವಾಗ ಶೇಪ್ ತಗೊಳ್ತಾ ಇದ್ದೀನಿ. ನೋಡಿ, ಈಗ ಇದು princess cut boat neck blouse cutting ಇದು. ನೋಡಿ, ನಾನು ಈ ಥರ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.